ಹಾಯ್, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ನಾನು ಡಯಟ್ ಮಾಡ್ತಾಯಿದ್ದೀನಾ ಇಲ್ವಾ ಅಂತ ಅಂದ್ಕೊಂಡಿರೋರಿಗೆ ಇದೊಂದು ಚಿಕ್ಕ ವೀಡಿಯೋ. ಡಯಟ್ ಫುಡ್ ಮಾಡ್ಕೋಬೇಕಾರೆಲ್ಲ ಮಧ್ಯ ಮಧ್ಯೆ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಫ್ರೈಡ್ ರೈಸ್ ಮಾಡ್ತಾಯಿದ್ದೆ, ಎಲ್ಲ ವೆಜಿಟೇಬಲ್ಸ್ ಹಾಕಿ. ಇದು ನಾನೊಬ್ಳಿಗೆಲ್ಲ ಇಷ್ಟ ಎಲ್ಲ ಹಾಕ್ತಾಳೆ ಅಂತ ಅನ್ಕೋಬೇಡಿ, ಎಲ್ಲರಿಗೂ ಮೂರು ಜನಕ್ಕೂ ಸೇರಿಸಿ ಮಾಡ್ತಾಯಿದ್ದೀನಿ. ಬೀನ್ಸು, ಕ್ಯಾರೆಟು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಕ್ಯಾಬ್ರೇಜು ಮತ್ತು ಕ್ಯಾಪ್ಸಿಕಮ್ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಡಿ, ಸ್ವಲ್ಪ ಕ್ರಂಚಿ ಕ್ರಂಚಿ ಇರಬೇಕು ಅಷ್ಟು ಫ್ರೈ ಮಾಡ್ಕೊಳ್ಳಿ. ಬೇಗ ಬೇಯಲಿ ಅಂತ ಸ್ವಲ್ಪ ಸಾಲ್ಟ್ ಹಾಕತ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು ಫ್ರೈಡ್ ರೈಸ್, ಒಂದ್ಸರಿ ಟ್ರೈ ಮಾಡಿ ನೋಡಿ. ಫ್ರೈಡ್ ರೈಸ್ ಪೌಡ್ರು ಅಂಗಡೀಲೇ ತಂದ್ಕೊಂಡಿದ್ದೆ ನಾನು, ಮನೇಲೇ ಮಾಡ್ಕೋತೀನಿ. ಅಂದರೆ ಸ್ಪೈಸಸ್ ಎಲ್ಲ ಹಾಕೊಂಡು, ಮೆಣಸು ಅದೆಲ್ಲ ಹಾಕೊಂಡು ಮಾಡ್ಕೊಂಡಿದ್ರು ಚೆನ್ನಾಗಿರುತ್ತೆ. ಇದು ನನ್ನ ಮಗನ ಫೇವ್ರೇಟ್ ಅಂತ ಮಾಡ್ತಾಯಿದ್ದೆ. ಇದು 2-3 ದಿನ ವೀಡಿಯೋನ ಸ್ವಲ್ಪ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು, ಸಾರಿ, ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾವತ್ತೊಂದು ಯಾವತ್ತೊಂದು ಅಂತ ಗೊತ್ತಿಲ್ಲ. ವೀಡಿಯೋ ಮಾಡಬೇಕು ಅಂದಾಗೆಲ್ಲ ಸ್ವಲ್ಪ ಸ್ವಲ್ಪ ಅಂದರೆ ಡಯಟ್ ಮಾಡ್ತಾಯಿಲ್ವಾ ಏನು, 21 ದಿನಕ್ಕೆ ಸಾಕಾಯ್ತಾ ಇವಳಿಗೆ ಅನ್ನೋರಿಗೆ ಇದೊಂದು ಚಿಕ್ಕ ವೀಡಿಯೋ ಅಷ್ಟೇ. ಫ್ರೈಡ್ ರೈಸ್ ರೆಡಿ ಆಯಿತು. ನಾನು ಫ್ರೈಡ್ ರೈಸ್ ತಿಂದಿಲ್ಲ, ಪಪಾಯ ತಿಂದಿದ್ದೀನಿ ಬೆಳಗ್ಗೆ. ಮಧ್ಯಾಹ್ನಕ್ಕೆ ಅದು ಫ್ರೈಡ್ ರೈಸ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ದಿನದ್ದು ಅನಿಸುತ್ತೆ. ಜ್ಯೂಸು ಮಾಮೂಲಿ ಬೆಟ್ಟದ ನೆಲ್ಲಿಕಾಯಿ ಮತ್ತು ಬೂದುಗುಂಬಳಕಾಯಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ನನ್ನ ಫೇವ್ರೇಟ್ ಜ್ಯೂಸ್ ಅಂತಲೇ ಅನ್ಕೋಬೋದು. ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು, ಪುದೀನ ಯಾವ್ದು ಬೇಕು ಅದನ್ನು ಹಾಕೊಂಡು ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೊಜ್ಜು ಕರಗಿಸುತ್ತೆ ಮತ್ತು ಕೂದಲಿಗೆ, ದೇಹಕ್ಕೆ ತುಂಬ ತಂಪಾಗುತ್ತೆ. ನಿಮಗೆ ಯಾವ ಥರ ಇಷ್ಟ, ಶುಂಠಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ಆ ಥರ. ನಿಮ್ಗೆ ಯಾವುದು ಫೇವ್ರೇಟ್ ಅದನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರ್ಗೆ ಕಾಬೂಲ್ ಕಾಳ್ದು ಉಸ್ಲಿ ಮಾಡ್ತಾಯಿದ್ದೀನಿ. ಬೇಯಿಸಿ ಇಟ್ಕೊಂಡಿದ್ದೆ ಕಾಬೂಲ್ ಕಾಳು, ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆನ ಆದಷ್ಟು ಕಡಿಮೆ ಮಾಡಿ. ಒಂದು ತಿಂಗಳಲ್ಲಿ ಇಲ್ಲ ಅಂದರೂ 1 kgನಾರು 2 ಸ್ಪೂನ್ ಬಳಸೋ ಕಡೆ ಎಣ್ಣೆ 1 ಸ್ಪೂನ್ ಬಳಸಿದ್ರೆ ಎಷ್ಟು ಕಡಿಮೆ ಆಗ್ತೀರ, ಫ್ಯಾಟ್ ಕಮ್ಮಿ ಆಗುತ್ತೆ. ತುಪ್ಪ ತಿನ್ನಿ ಬೇಕಾದ್ರೆ. ಒಂದೇ ಒಂದು ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಗ್ಗರಣೆ ಹಾಕ್ಕೊಂಡು ಬೇಯಿಸಿರೋ ಕಾಬೂಲ್ ಕಾಳು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ವೀಡಿಯೋ ಮಾಡ್ಕೊಂಡಿರೋದು ಅಷ್ಟೇ ಹಾಕ್ತಾಯಿದ್ದೀನಿ. ಸಾರಿ, ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಚೆನ್ನಾಗಿರುತ್ತೆ ಇದು ಕಾಬೂಲ್ ಕಾಳು, ತುಂಬ ಪ್ರೋಟೀನು. ಹಂಗಾಗಿ ನಾನು ತುಂಬ ದಿನ ಆಗಿತ್ತು ಮಾಡಿ ಅಂತ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬೇಯಿಸಿಟ್ಕೋಬೇಕು ಕಾಬೂಲ್ ಕಾಳು, ಚೆನ್ನಾಗಿರುತ್ತೆ.
ಇವಾಗ ಸೌತೆಕಾಯಿ ಮತ್ತು ಕಾಬೂಲ್ ಕಾಳು ಸಲಾಡು ಮತ್ತು ಫ್ರೈಡ್ ರೈಸು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ಮಧ್ಯ ಮಧ್ಯ. ಸಾರಿ, ಬೈಕಬೇಡಿ ನನ್ನನ್ನು. ಡಯಟ್ ಮಾಡ್ತಾಯಿಲ್ಲ ಅನ್ನೋರಿಗೆ ಇದೊಂದು ವೀಡಿಯೋ ಚೆನ್ನಾಗಿತ್ತು. ನನ್ನ ಡಯಟ್ ಮುಂದುವರಿತಾನೇ ಇದೆ. ಈ ಥರ ಇತ್ತು ಮಧ್ಯಾಹ್ನದ ಊಟ, ತುಂಬ ಚೆನ್ನಾಗಿತ್ತು. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ ಫ್ರೈಡ್ ರೈಸ್ನ. ಫ್ರೈಡ್ ರೈಸ್ ಪೌಡ್ರ್ ಇಲ್ಲ ಅಂದ್ರೂ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಪೆಪ್ಪರ್ ಪೌಡ್ರು ಹಾಕೊಂಡು ಮಾಡಿ. ತುಂಬ ಕಾಬೂಲ್ ಕಾಳು ಅಂತೂ ತುಂಬ ಇಷ್ಟ ಆಯಿತು. ನನ್ನ ಮಗನಿಗೂ ಇಷ್ಟ ಆಯ್ತು ಅದು. ಅವ್ನು ಚೆನ್ನಾಗೈತೆ ಅಂತ ಇದ್ದ, ಅವ್ನಿಗೊಂದು ಸ್ವಲ್ಪ ಇಟ್ಟಿದ್ದೆ. ನನಗೆ ಮಾಡ್ಕೊಂಡ್ರೆ ಈ ಉಸ್ಲಿ ಅನ್ಬೋದು, ಪಲ್ಯ ಅನ್ಬೋದು, ನಿಮ್ಗೆ ಯಾವ ಥರ ಅನುಕೂಲ ಆ ಥರ ಚೆನ್ನಾಗಿರುತ್ತೆ. ಆಮೇಲೆ ಹೊಟ್ಟೆನೂ ಫುಲ್ಲಾಗಿರುತ್ತೆ. ನೀವು 1-2 ಸ್ಪೂನ್ ಬಳಸೋ ಕಡೆ ಎಣ್ಣೆನ 1 ಸ್ಪೂನ್ ಬಳಸಿ, ಬೇಗ ರಿಸಲ್ಟ್ ಕೊಡುತ್ತೆ. ವಾಕಿಗೆ ಹೋಗಿ 1 ಅವರು. ಆಮೇಲೆ ನೆಕ್ಸ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ ಅಲ್ಲ, ಸಾರಿ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಊಟ ಎಲ್ಲ ಆದಮೇಲೆ ಒಂದು ಲೋಟ ಮಜ್ಜಿಗೆ ತಗೊಂಡೆ. ಮಜ್ಜಿಗೆ ಆದಮೇಲೆ ಇದು ನೆಕ್ಸ್ಟು ಸಲಾಡ್ ಮಾಡಿದ್ದೆ ನೋಡಿ. ಬ್ರೋಕ್ಲಿನು, ಬೀನ್ಸು, ಕ್ಯಾರೆಟು, ಕ್ಯಾಬ್ರೇಜು ಎಲ್ಲ, ಮತ್ತು ಒಂದು ದೋಸೆ, ರಾಗಿ ದೋಸೆ, ಈರುಳ್ಳಿ ಹಾಕೊಂಡು ರಾಗಿ ದೋಸೆ ಹಾಕ್ಕೊಂಡಿದ್ದೆ. ಸ್ವಲ್ಪ ಒಂದೆರಡು ಪೀಸು ಪಪ್ಪಾಯ ಇತ್ತು, ಪಪ್ಪಾಯ ನಾನು ಹಾಕೊಂಡಿದ್ದೆ. ಇಷ್ಟೇ ಊಟ. ಮಧ್ಯಾಹ್ನದ್ದು ಸಂಜೆದು ಗೊತ್ತಿಲ್ಲ, ನಿಜ ಮರ್ತೋಗೈತೆ. 2-3 ದಿನ ಅಂದ್ರಿಂದ 4 ದಿನವೇ ಆಗಿರ್ಬೋದು. ಅದು ಏನಂದರೆ ಮಧ್ಯ ಮಧ್ಯೆ ಸ್ಕಿಪ್ಪು ಆಗೋಗಿದೆ ವೀಡಿಯೋ. ಒಂದು ಟೈಮ್ದು ಮಾಡ್ಕೊಂಡಿದ್ದೀನಿ, ಎರಡು ಟೈಮ್ ಮಾಡ್ಕೊಂಡಿದ್ದೀನೋ ಗೊತ್ತಿಲ್ಲ. ಹಂಗಾಗಿ ಯಾವ್ಯಾವ ವೀಡಿಯೋ ಐತೆ ಎಲ್ಲ ಮಿಕ್ಸ್ ಮಾಡಿ ಬೂಂದಿ ಖಾರ ಚಿತ್ರಾನ್ನ ಮಾಡಾಕ್ಬಿಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋ ಕಂಟಿನ್ಯೂ ಆಗುತ್ತೆ. Thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ಬಾಯ್ ಬಾಯ್.